ಇಲ್ಲಿ ಹಾಯ್
ಪ್ರತಿಯೊಂದು ಯುಗದಲ್ಲೂ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel vlogs with Ranjini. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಆ್ಯಕ್ಚುಲಿ ಈ ವ್ಲಾಗ್ನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಸರಿಯಾಗಿ ಸಿಗ್ತಾ ಇರಲಿಲ್ಲ, ಹಾಗಾಗಿ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಹಬ್ಬದ vlog ಅಂತಲೇ ಹೇಳ್ಬೋದು. ನಾನು ಇದು ಫಸ್ಟ್ ಟೈಮ್ ಹಬ್ಬದ ಒಂದು ವ್ಲಾಗ್ನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು. ನಮ್ಮನೆ ಗಾರ್ಡನಲ್ಲೇ ಒಂದಷ್ಟು ಹೂವುಗಳು ಬಿಟ್ಟಿತ್ತು, ರೋಸ್ ಹೂವುಗಳು. ಅದನ್ನು ಪೂಜೆಗೆ ಇಡೋಣ ಅಂದ್ಬಿಟ್ಟು ಕಟ್ ಮಾಡ್ಕೊಳಕ್ಕೆ ಬಂದೆ. ಇನ್ನು ಅಮ್ಮ ಸೌದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋದಾಗ ಅರ್ಶಿನ ಕುಂಕುಮನ ತಂದಿದ್ರು. ಹಾಗಾಗಿ ಅರ್ಶಿನ ತುಂಬ ಡಾರ್ಕಾಗಿ ಕಾಣಿಸ್ತದೆ. ಯಾಕಂದರೆ ಆ ದೇವಸ್ಥಾನದಲ್ಲಿ ಸಿಗೋ ಅರ್ಶಿನ ಒಂಥರ ತುಂಬ ಜಾಸ್ತಿ ಬ್ರೈಟಾಗಿರುತ್ತೆ ಕಲರು. ಅದರ ಜೊತೆಗೆ ನಾನಿಲ್ಲಿ ಅಷ್ಟಗಂಧ ಹಾಗೆ ಸ್ವಲ್ಪ ಜಾವದು ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಹಚ್ಕೊಳ್ತಾ ಇದ್ದೀನಿ. ಇದು ಯಾಕೆ ಹಾಕ್ತಾ ಇದ್ದೀನಿ ಜಾವದು ಪೌಡರ್ನ ಅಂತ ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ. ಇಲ್ಲಿ ನೋಡಿ, ಈ ರೀತಿ ಹೊಸ್ಲಿಗೆ ಹಾಕಿದಾಗ ಆ ಅಷ್ಟಗಂಧನ ಮಿಕ್ಸ್ ಮಾಡಿ ಜಾವದು ಪೌಡರ್ನ ಮಿಕ್ಸ್ ಮಾಡಿ ಹಾಕಿದಾಗ ತುಂಬ ಡಾರ್ಕ್ ಕಲರ್ ಕಾಣಿಸುತ್ತೆ ಹೊಸ್ಲಿಗೆ ಅದನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ. ಹಾಗೆ ಒಳ್ಳೆ ಸ್ಮೆಲ್ ಬರುತ್ತೆ, ಅಂದರೆ ಒಳ್ಳೆ ಸುವಾಸನೆ ಬರುತ್ತೆ ಜಾವದು ಪೌಡರ್ ಆ್ಯಡ್ ಮಾಡೋದ್ರಿಂದ. ಈ ರೀತಿ ಅರಿಶಿನ ಹಾಕುವಾಗ ಇಲ್ಲಿ ನೋಡಿ ಈಗ ಎಷ್ಟು ಡಾರ್ಕಾಗಿ ಕಾಣಿಸ್ತಾ ಇದೆ. ಏನೇ ಹೇಳಿ ಹಬ್ಬಗಳಲ್ಲಿ ಈ ಥರ ಹೊಸ್ತಲನ್ನ ಅಲಂಕಾರ ಮಾಡಿದಾಗ ಒಂಥರ ತುಂಬ ಚೆನ್ನಾಗಿ ಕಾಣುತ್ತೆ, ಹಬ್ಬದ ಕಳೆ ಎದ್ದು ಕಾಣಿಸುತ್ತೆ ಆ ಮನೇಲಿ. ಇನ್ನು ನಾನಿಲ್ಲಿ ಕಳ್ಸೋಕ್ಕೆ ವೀಳ್ಯದೆಲೆ ಬದಲಾಗಿ ಮಾವಿನ ಎಲೆನ ಉಪಯೋಗಿಸ್ತಾ ಇದ್ದೀನಿ. ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಮಾವಿನ ಎಲೆ ಈಸಿಯಾಗಿ ಸಿಗುತ್ತೆ, ಯಾಕಂದರೆ ಅಮ್ಮ ಮನೆ ಹತ್ರ ಮಾವಿನ ಮರ ಇದೆ, ಸೊ ಅಲ್ಲಿಂದ ಕಿತ್ಕೊಬಂದು ನಾನು ಇಡ್ತೀನಿ. ವೀಳ್ಯದೆಲೆ ಸಿಗುತ್ತೆ ಆಲ್ಮೋಸ್ಟ್ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ ಅಂಗಡಿಯಲ್ಲಿ. ಅಮ್ಮ ಏನು ಹೇಳ್ತಾರೆ ಅಂದರೆ ವೀಳ್ಯದೆಲೆ ಇಡು ಒಳ್ಳೇದೇ, ಬಟ್ ಮಾವಿನ ಎಲೆ ಇನ್ನೂ ಒಳ್ಳೇದು. ಮಾವಿನ ಎಲೆ ಸಿಗ್ಲಿಲ್ಲ ಅಂದಾಗ ಮಾತ್ರ ವೀಳ್ಯದೆಲೆನ ಇಡು ಕಳ್ಸೋಕ್ಕೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಜಾಸ್ತಿ ಮಾವಿನ ಎಲೆನೇ ಕಳ್ಸಕ್ಕೆ ಇಡ್ತಾ ಇರ್ತೀನಿ. ನೀವು ನಂದು ಒಂದಷ್ಟು ಹಲವಾರು ಶಾರ್ಟ್ಸ್ ವೀಡಿಯೋಸ್ಗಳನ್ನ ನೋಡಿರ್ತೀರ, ಪೂಜಾ ವ್ಲಾಗ್ಸ್ ಎಲ್ಲ, ಅದ್ರಲ್ಲಿ ನಾನು ಜಾಸ್ತಿ ಯೂಸ್ ಮಾಡಿರೋದೇ ಮಾವಿನ ಎಲೆ ಕಳ್ಸೋಕ್ಕೆ. ಏನೇ ಹೇಳಿ, ನಮ್ಮ ಗಿಡದಲ್ಲಿ ಬೆಳೆದಿರೋ ಹೂವನ್ನ ದೇವ್ರಿಗೆ ಮುಡಿಸಿ ಪೂಜೆ ಮಾಡೋದು ಏನೋ ಒಂಥರ ಖುಷಿ ಸಿಗುತ್ತೆ. ನಾನು ಆ ಥರ ಎಲ್ಲ ನಮ್ಮ ಗಿಡದಲ್ಲಿ ಏನಾದರೂ ಹೂವು ಬಿಟ್ಟಾಗ ಪೂಜೆ ಮಾಡಿದ್ರೆ ದಿನಕ್ಕೊಂದು ಇಪ್ಪತ್ತು ಸತಿನಾದರೂ ದೇವ್ರ ಮನೇನ ಹೋಗಿ ನೋಡ್ತಾ ಇರ್ತೀನಿ. ಅಷ್ಟು ಒಂಥರ ಕಳಕಳಿಯಾಗಿ ಚೆನ್ನಾಗಿ ಕಾಣಿಸುತ್ತೆ, ನನಗೇನೋ ಒಂಥರ ಖುಷಿ ಆಗುತ್ತೆ ಆ ರೀತಿ ನಮ್ಮ ಗಿಡದಲ್ಲೇ ಬೆಳೆದಿರೋ ಹೂವನ್ನ ಇಟ್ಟು ಪೂಜೆ ಮಾಡೋದು. ಇನ್ನು ದೇವರಿಗೆ ಪೂಜೆ ಎಲ್ಲ ಮುಗಿಸಿ ಕೊನೆಯಲ್ಲಿ ನಾನಿಲ್ಲಿ ಮಂಗಳಾರತಿನ ಮಾಡ್ತಾ ಇದ್ದೀನಿ. ಮನೆಯವ್ರಿಗೆಲ್ಲ ಮಂಗಳಾರತಿನ ಕೊಟ್ಟು ನಾನಿಲ್ಲಿ ತಾಳಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ತಾಳಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ನಾವೇ ಪೂಜೆ ಮಾಡಿರೋ ಹೂವನ್ನ ತೆಗ್ದು ತಲೆಗೆ ಮುಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ಹಬ್ಬಗಳ ದಿನ ಅಥವಾ ವಾರಗಳ ದಿನ ಮನೆಯಲ್ಲಿ ಧೂಪ ಹಾಕೇ ಹಾಕ್ತೀವಿ. ನಾನಿಲ್ಲಿ ಧೂಪ ಹಾಕಲಿಕ್ಕೆ ಒಂದು ಎರಡು ಮೂರು ಪಲಾವ್ ಎಲೆನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಇದರ ಜೊತೆಗೆ ಒಂದು ನಾಲ್ಕು ಲವಂಗ, ಅದ್ರ ಜೊತೆಗೆ ಒಂದು ಗಂಧದ ಕಡ್ಡಿನ ಒಂದು ಮೂರು ಪೀಸ್ ಮಾಡಿ ಅದಕ್ಕೆ ಹಾಕೊಂಡು ಒಂದು ಸ್ವಲ್ಪ ಜಾವದು ಪೌಡರ್ನ ನಾನು ಹಾಕೊಳ್ತಾ ಇದ್ದೀನಿ. ಈ ಜಾವದು ಪೌಡರ್ ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ, ಆದರೆ ಚಿಕ್ಕ ಚಿಕ್ಕ ಡಬ್ಬ ಸಿಗುತ್ತೆ, ಈ ರೀತಿ ದೊಡ್ಡ ಪ್ಯಾಕೆಟ್ ಸಿಗಲ್ಲ. ನಾನು ಇದನ್ನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿಕೊಂಡೆ. ಹಾಗೆ ಇದ್ರ ಜೊತೆಗೆ ಎರಡು ಕರ್ಪೂರನ ಹಾಕಿ ಈ ರೀತಿ ಧೂಪನ ಹಚ್ಕೋಬೇಕು. ಇದನ್ನು ವಾರಗಳ ದಿನ ಅಥವಾ ಪ್ರತಿದಿನ ಬೇಕಾದರೂ ಹಾಕ್ಬೋದು. ಮನೇಲಿ ಧೂಪ ಹಾಕೋದ್ರಿಂದ ತುಂಬಾ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ರಿಮೂವ್ ಆಗುತ್ತೆ. ಹಾಗೆ ಮನೇಲಿ ಯಾವಾಗಲೂ ಪಾಸಿಟಿವ್ ವೈಬ್ಸ್ ಚೆನ್ನಾಗಿರತ್ತೆ ಜಾಸ್ತಿ. ಈ ರೀತಿ ಶ್ಲೋಕ ಕೇಳಿಕೊಂಡು ಪೂಜೆ ಮಾಡೋದ್ರಿಂದ ಮನ್ಸಿಗೂ ತುಂಬಾ ನೆಮ್ಮದಿ ಸಿಗತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀನಿ ದೇವ್ರ ಮನೇನ ಅಂತ. ನಮ್ಮ ಗಿಡದಲ್ಲಿ ಬೆಳೆದಿರೋ ಹೂವನ್ನ ಹಾಕಿ ಪೂಜೆ ಮಾಡೋದು ಏನೋ ಒಂಥರ ತೃಪ್ತಿ ನನಗೆ. ಹಾಗೆ ದೇವ್ರ ನೈವೇದ್ಯಕ್ಕೆ ನಾನಿಲ್ಲಿ ಫ್ರೂಟ್ ಕಸ್ಟರ್ಡ್ನ ಮಾಡ್ತಾ ಇದ್ದೀನಿ. ಶಿವನಿಗೆ ಹಾಲಂದರೆ ತುಂಬ ಇಷ್ಟ, ಹಾಗಾಗಿ ಹಾಲಲ್ಲೇ ಏನಾದರೂ ನೈವೇದ್ಯಕ್ಕೆ ಮಾಡೋಣ ಅಂದ್ಬಿಟ್ಟು ನಾವು ಫ್ರೂಟ್ ಕಸ್ಟರ್ಡ್ನ ಮಾಡ್ತಾ ಇದ್ದೀನಿ. ಟಮಟ ಎಲ್ಲ ಅಮ್ಮನೇ ಮಾಡಿಕೊಡ್ತೀನಿ ಅಂತ ಅಂದರು, ಹಾಗಾಗಿ ನಾನು ಅದೆಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ. ಮನೇಲಿ ಏನಾದರೂ ಸ್ವೀಟ್ ಮಾಡಲೇಬೇಕಲ್ಲ ಹಬ್ಬದ ದಿನ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲು ಒಂದು ಪ್ಯಾನ್ಗೆ ಎರಡು ಲೋಟ ಗಟ್ಟಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ನೀರು ಹಾಕೋಬಾರ್ದು. ಹಾಗೆ ಇದಕ್ಕೆ ಒಂದು ಮೂರು ನಾಲ್ಕು ಸ್ಪೂನ್ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಕೆ ಬಿಟ್ಕೊಂಡು ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ಗೆ ಒಂದು ಮೂರು ನಾಲ್ಕು ಸ್ಪೂನ್ ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಡೈರೆಕ್ಟ್ ಹಾಕೋದ್ರಿಂದ ಅದು ಲಂಪ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸಪ್ರೇಟ್ ಇದನ್ನು ಮಿಕ್ಸ್ ಮಾಡಿ ಆ ನಂತರ ಇದನ್ನು ನಾವು ಹಾಲಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಇದಕ್ಕೆ ಒಂದು ಐದಾರು ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನಮ್ಮ ಫೇವ್ರೇಟ್ ಫ್ರೂಟ್ಸ್ ಅಥವಾ ಮನೇಲಿ ಯಾವ್ಯಾವ ಹಣ್ಣಿದೆಯೋ ಅದನ್ನೆಲ್ಲ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಫ್ರೂಟ್ ಕಸ್ಟರ್ಡ್ ರೆಡಿ ಆಗುತ್ತೆ. ದೇವ್ರ ನೈವೇದ್ಯಕ್ಕೆ ಮಾಡ್ಕೊಳ್ಳುವಾಗ ಫ್ರೆಶ್ ಆಗಿನೇ ಹಣ್ಣುಗಳನ್ನ ತಂದು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮನೆಯಲ್ಲಿ ಇರುವಂಥ ಹಣ್ಣುಗಳಿಗೆ ಮಾಡೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ನೀವೇ ತಿನ್ನೋದಕ್ಕೆ ಮಾಡ್ಕೊಳ್ಳೋದಾದರೆ ಮನೆಯಲ್ಲಿ ಯಾವುದೇ ಫ್ರೂಟ್ಸ್ ಇದ್ರೂ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ದೇವ್ರ ನೈವೇದ್ಯಕ್ಕೆ ಮಾಡುವಾಗ ಫ್ರೆಶ್ ಆಗಿರೋದನ್ನೇ ತಂದು ಮಾಡಿ. ಇದು ಒಂದು ಹತ್ತು ಹದಿನೈದು ನಿಮಿಷದೆಲ್ಲ ಮಾಡ್ಕೊಂಬಿಡ್ಬೋದು, ಅಷ್ಟು ಈಸಿ ರೆಸಿಪಿ ಇದು. ನಾನು ಇದರ ರೆಸಿಪಿನ ಕೂಡ ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಯ್ಯೋ, ಚಿಕ್ಕ ಮಕ್ಕಳನ್ನ ಹಬ್ಬದ ದಿನ ರೆಡಿ ಮಾಡೋದಿದೆಯಲ್ಲ, ಅದರಷ್ಟು ತಲೆನೋವು ಇನ್ಯಾವುದೂ ಇರೋದಿಲ್ಲ. ಒಂದು ಕಡೆ ನಿಂತಲ್ಲಿ ನಿಲ್ಲಲ್ಲ, ಕೈ ಕಾಲೆಲ್ಲ ಹತ್ತಾಗಿತ್ತಾಗ ಹತ್ತಾಗಿದ್ದ ಆಡಿಸ್ತಾನೇ ಇರ್ತಾರೆ. ತುಂಬ ಕಷ್ಟ ಆಗುತ್ತೆ ಮಕ್ಕಳನ್ನ ಹಬ್ಬದ ದಿನ ರೆಡಿ ಮಾಡೋದು. ಬಟ್ ಮಕ್ಕಳನ್ನ ಹಬ್ಬದ ದಿನ ಆ ರೀತಿ ಮುದ್ದು ಮುದ್ದಾಗಿ ರೆಡಿ ಮಾಡಿ ನೋಡೋದೇ ನಮ್ಗೆ ಒಂಥರ ಖುಷಿ. ಅದ್ರ ಹಿಂದೆ ಅಷ್ಟೇ ಕಷ್ಟ ಇರುತ್ತೆ ಅವ್ರನ್ನ ರೆಡಿ ಮಾಡೋದಕ್ಕೆ. ಆದರೂ ಅದು ಏನೋ ಒಂಥರ ಖುಷಿ ಕೊಡುತ್ತೆ ಅವ್ರನ್ನ ಆ ರೀತಿ ಮುದ್ದು ಮುದ್ದಾಗಿ ಹೊಸ ಬಟ್ಟೆ ಹಾಕಿ ರೆಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದ್ರಿಂದ ಅವ್ರಿಗೂ ಒಂಥರ ಖುಷಿ ಇರುತ್ತೆ ಹೊಸ ಬಟ್ಟೆ ಹಾಕೊಳ್ಳೋದಕ್ಕೆ. ನಮಗೂ ತುಂಬ ಖುಷಿ ಇರುತ್ತೆ ನಮ್ಮ ಮಕ್ಕಳನ್ನ ಹೊಸ ಬಟ್ಟೆಲಿ ಈ ರೀತಿ ಅಲಂಕಾರ ಮಾಡಿ ನೋಡೋದಕ್ಕೆಲ್ಲ. ಫೈನಲಿ ನನ್ನ ಮಗಳನ್ನ ರೆಡಿ ಮಾಡಿ ನಾವು ಎಲ್ಲ ರೆಡಿಯಾಗಿ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಅವಳು ಸ್ಕೂಟಿಲಿ ಹೋಗೋದು ಅಂತ ಅನ್ಕೊತಾ ಇದ್ಲು, ಕಾರೇ ಅಂತ ಗೊತ್ತಾಗಿದ ತಕ್ಷಣನೇ ಸಖತ್ ಖುಷಿ ಆಗ್ಬಿಟ್ಲು. ಅವಳಿಗೆ ಕಾರಲ್ಲಿ ಹೋಗೋದಂದ್ರೆ ತುಂಬಾನೇ ಇಷ್ಟ. ಮನೆ ಹತ್ರದಲ್ಲೇನೆ ದೇವಸ್ಥಾನ ಇದೆ, ಎರಡು ದೇವಸ್ಥಾನ ಇದೆ ಹತ್ರದಲ್ಲೇ ಶಿವಂದು. ನಾವು ಫಸ್ಟು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ, ನಂತರ ಅಲ್ಲಿಂದ ಇನ್ನೊಂದು ಈಶ್ವರ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ ಕೇಸ್ ಕ್ರೌಡ್ ಇಲ್ಲ ಅಂದರೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅನ್ಕೊ ಅಂದ್ಕೊಂಡಿದ್ದೀವಿ. ಏನಾದರೂ ಜನ ಜಾಸ್ತಿ ರಶ್ ಇದ್ದರೆ ಈವ್ನಿಂಗ್ ಹೋಗ್ತೀವಿ. ಪ್ರತಿ ವರ್ಷವೂ ನಾವು ಈವ್ನಿಂಗೇ ಟೆಂಪಲ್ಗೆ ಹೋಗ್ತಾ ಇದ್ವಿ. ಬಟ್ ಈ ವರ್ಷ ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡಿ ಮಾರ್ನಿಂಗೇ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಕ್ರೌಡ್ ಕಡಿಮೆ ಇರುತ್ತೆ ಅಂತ. ಆಮೇಲೆ ನಮ್ಮನೇಲಿ ನಾವು ಯಾರು ಉಪವಾಸ ಆಗಲಿ ಜಾಗರಣೆ ಆಗಲಿ ಮಾಡಲ್ಲ. ಯಾಕಂದರೆ ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಪ್ರಸಾದ ಕೊಡುವಾಗ ಅದನ್ನು ತಿನ್ನಲೇಬೇಕಾಗತ್ತೆ, ಬೇಡ ಅಂತ ಹೇಳೋದಕ್ಕೂ ಮನ್ಸು ಬರಲ್ಲ. ಹಾಗಾಗಿ ಈ ವರ್ಷ ನಾವು ಯಾರೂ ಉಪವಾಸ ಕೂಡ ಮಾಡಿಲ್ಲ, ಹಾಗೆ ಜಾಗರಣೆ ಕೂಡ ಮಾಡಿಲ್ಲ. ಫೈನಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇದು ಕನ್ನಲ್ಲಿರೋ ವೀರಭದ್ರ ಸ್ವಾಮಿ ದೇವಸ್ಥಾನ. ನಮ್ಮನೆ ದೇವ್ರು ಕೂಡ ವೀರಭದ್ರ ಸ್ವಾಮಿನೇ. ಹಾಗಾಗಿ ನಾವು ಫಸ್ಟ್ ಇಲ್ಲಿಗೆ ಬಂದ್ವಿ. ಈ ದೇವಸ್ಥಾನಕ್ಕೆ ನಾವು ಅವಾಗವಾಗ ಬರ್ತಾನೆ ಇರ್ತೀವಿ. ಇನ್ನು ನನ್ನ ಮಗಳು ಎಲ್ಲಿ ಕರ್ಕೊಂಡು ಹೋದ್ರು ಎಲ್ಲರ ಜೊತೆ ಇಂಟರಾಕ್ಟ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾಳೆ. ಅವಳೊಂಥರ ಸೋಷಿಯಲೈಸ್ ಆಗಿರ್ತಾಳೆ, ಯಾರು ಮಾತಾಡ್ಸಿದ್ರು ಮಾತಾಡ್ತಾಳೆ, ಎಲ್ಲರ ಜೊತೆನೂ ಹೋಗಿ ಅವಳೇ ಕರ್ದಿ ಕರ್ದಿ ಮಾತಾಡಿಸ್ತಾ ಇರ್ತಾಳೆ. ಯಾರು ಪೊಲಿಟಿಷಿಯನ್ಸ್ ಬಂದಿದ್ರಿಂದ ದೇವಸ್ಥಾನದ ಗುಡಿ ಒಳಗಡೆ ಬಿಡ್ತಿರ್ಲಿಲ್ಲ, ಹೊರಗಡೆನೇ ಈ ರೀತಿ ದೇವ್ರನ್ನ ಕೂರಿಸಿ ಪೂಜೆ ಮಾಡಿ ಕಳಿಸ್ತಾ ಇದ್ರು. ಅದು ಸ್ವಲ್ಪ ಬೇಜಾರಾಯಿತು ನಮಗೆ. ಅಟ್ಲೀಸ್ಟ್ ನಮ್ಗೆ ಒಂದು ಐದು ನಿಮಿಷನಾದರೂ ಪಬ್ಲಿಕ್ಕಿಗೆ ಟೈಮ್ ಕೊಟ್ಟಿದ್ದಿದ್ರೆ ಬೇಗ ಬೇಗ ದೇವ್ರ ದರ್ಶನನಾದರೂ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ವಿ. ಬಟ್ ಕೊನೆಯಲ್ಲಿ ಒಂದು ಎರಡು ನಿಮಿಷ ಬಿಟ್ಟರು, ಅದು ಬೇಗ ಕ್ಲೋಸ್ ಮಾಡಿಬಿಟ್ರು. ಜಾಸ್ತಿ ಹೊತ್ತೇನು ಅಲ್ಲಿ ನೋಡೋದಕ್ಕಾಗಲಿಲ್ಲ. ಇನ್ನು ದೇವಸ್ಥಾನದಲ್ಲೇ ಈ ರೀತಿ ಹಲವಾರು ಶಿವಲಿಂಗಗಳನ್ನ ಇಟ್ಟು ಎಕ್ಸಿಬಿಷನ್ ಥರ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನಿಜ ಹೇಳಬೇಕಂದ್ರೆ ನಮ್ಗೆ ಇಷ್ಟೊಂದು ಥರದ ಲಿಂಗು ಇದೆ ಅಂತಲೇ ಗೊತ್ತಿರಲಿಲ್ಲ, ಅದನ್ನು ನೋಡಿದಾಗ್ಲೇ ಗೊತ್ತಾಗಿದ್ದು. ಈ ರೀತಿ ಎಕ್ಸಿಬಿಷನ್ ಮಾಡೋದು ತುಂಬಾ ಒಳ್ಳೆಯದು ಅನ್ಬೋದು. ನಮಗೂ ಕೆಲವೊಂದು ವಿಚಾರಗಳು ಗೊತ್ತಿರೋದಿಲ್ಲ. ಈ ಥರದ್ದೆಲ್ಲ ಎಕ್ಸಿಬಿಷನ್ಸ್ನ ಅಟೆಂಡ್ ಮಾಡಿದಾಗಲೇ ನಮಗೂ ಗೊತ್ತಿರುತ್ತೆ, ಓ ಈ ಥರ ಎಲ್ಲ ಇದೆಯಾ ಅಂತ. ಒಂದು ಹತ್ತು ನಿಮಿಷ ಅಲ್ಲಿ ಪ್ರೋಗ್ರಾಮ್ ಕೂಡ ಮಾಡಿದರು, ಅದನ್ನು ನಾವು ಒಂದು ಐದು ನಿಮಿಷ ಕೂತ್ಕೊಂಡು ನೋಡ್ಕೊಂಡು ಬಂದ್ವಿ. ಯಾಕಂದರೆ ಪಾಪು ಇದ್ದಿದ್ದರಿಂದ ಅವಳು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದಾಗ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಓಡೋ ಓಡೋಗೋದು ಓಡಾಡೋದೆಲ್ಲ ಜಾಸ್ತಿ ಮಾಡಿಬಿಡ್ತಾಳೆ. ಹಾಗಾಗಿ ಜಾಸ್ತಿ ಹೊತ್ತು ನಾವಲ್ಲಿ ಕೂತ್ಕೊಳ್ಳೋದಕ್ಕೂ ಆಗಲಿಲ್ಲ, ಬೇಗನೆ ಬಂದುಬಿಟ್ವಿ. ಇನ್ನು ದೇವಸ್ಥಾನದಲ್ಲೇ ಪ್ರಸಾದ ಕೂಡ ಕೊಟ್ಟರು. ಸ್ವೀಟ್ ಅವಲಕ್ಕಿ ಹಾಗೆ ಖಾರ ಅವಲಕ್ಕಿನ ಮಾಡಿದರು. ಅಪ್ಪ ಮಗಳಿಗೆ ಜಾಗ ಸಪ್ರೇಟಾಗಿ ಸಿಕ್ತು. ಸೊ ಅವರಿಬ್ಬರು ಆರಾಮಾಗಿ ಕೂತ್ಕೊಂಡು ತಿಂತಾಯಿದ್ರು. ನಾನು ಸಪ್ರೇಟಾಗಿ ಕೂತಿದ್ದೆ, ನನಗೆ ಬೇರೆ ಕಡೆ ಸೀಟ್ ಸಿಕ್ಕಿತ್ತು. ಅಲ್ಲಿಂದ ದೇವಸ್ಥಾನದಲ್ಲಿ ಊಟ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿ ಒಂದು ಶಿವಲಿಂಗ ಥರದ್ದು ಇಟ್ಟಿದ್ರು, ಏರ್ ಬಲೂನ್ ಥರದ್ರಲ್ಲೇನೋ ಮಾಡಿಟ್ಟಿದ್ರು. ಬಟ್ ತುಂಬ ಚೆನ್ನಾಗಿತ್ತು. ಫೋಟೋ ತೆಕ್ಕೊಳ್ಳೋಣ ಅಂತ ಆಸೆ ಆಗ್ತಿತ್ತು, ಬಟ್ ಅಲ್ಲೆಲ್ಲೂ ಕಾರ್ನ ಪಾರ್ಕ್ ಮಾಡಿ ಇಳಿದು ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಫೋಟೋ ತೆಗಿಯೋದಕ್ಕಾಗಲಿಲ್ಲ. ಇನ್ನು ವಾಪಸ್ ಮನೆಗೆ ಹೋಗ್ತಾ ಪಾಪುನ ಮಮ್ಮಿ ಮನೇಲೇ ಡ್ರಾಪ್ ಮಾಡಿಬಿಟ್ಟು ಹೋದ್ವಿ. ಅಮ್ಮ ಕರ್ಕೊಂಬಂದ್ಬಿಡು, ಸ್ವಲ್ಪ ಹೊತ್ತು ಆಟ ಆಡಲಿ ಇಲ್ಲಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಗೆ ಹೋಗ್ತಾ ರೋಡಲ್ಲೇ ಇನ್ನೊಂದು ಈಶ್ವರನ ದೇವಸ್ಥಾನ ಕೂಡ ಇತ್ತು, ಅಲ್ಲಿಗೂ ಹೋಗಿದ್ವಿ. ಕ್ರೌಡ್ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಬೆಳಗ್ಗೆನೆ ಹೋಗ್ಬಿಡೋಣ ಅಂದ್ಬಿಟ್ಟು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸಂಜೆ ಹೊತ್ತಾದರೆ ಅಲ್ಲಿ ತುಂಬಾ ಕ್ರೌಡ್ ಆಗಿಬಿಡುತ್ತೆ, ಹೋಗೋದಕ್ಕೆ ಆಗಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಹೋದ್ರೂ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಹಾಗಾಗಿ ನಾವು ಬೆಳಗ್ಗೆನೇ ಎಲ್ಲ ದೇವಸ್ಥಾನಕ್ಕೂ ಮುಗಿಸ್ಕೊಂಡು ಮನೆಗೆ ಬಂದು ಸಂಜೆ ನಾವು ಲಿಂಗು ಪೂಜೆ ಮಾಡಿಕೊಂಡು ಇನ್ನು ನೈಟ್ ಊಟಕ್ಕೆ ನಮ್ಮ ಕಡೆ ಕಂಪಲ್ಸರಿ ಶಿವರಾತ್ರಿಗೆ ತರಕಾರಿ ಉಪ್ಪಿಟ್ಟು ಕೋಸಂಬರಿನ ಮಾಡ್ತೀವಿ, ಅದನ್ನು ಮಾಡಿಕೊಂಡು ತಿಂದ್ವಿ. ಇದಾಗಿತ್ತು ನಮ್ಮ ಶಿವರಾತ್ರಿ ಹಬ್ಬದ vlog. ಈ vlog ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.